ಸ್ನೇಹಿತರೆ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಬಿಗ್ ಬಾಸ್ ಇನ್ನೇನು 2 ವಾರಗಳ ಬಳಿಕ ಕಂಪ್ಲೀಟ್ ಆಗಿ ಮುಕ್ತಾಯವಾಗಲಿದೆ. ಬಿಗ್ ಬಾಸ್ ವೀಕ್ಷಕರಿಗೆ ಇನ್ನಷ್ಟು ಕ್ಯೂರಿಯಾಸಿಟಿ, ಏನು ನಡೆಯುತ್ತೆ, ಏನು ಆಗುತ್ತೆ, ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ, ಯಾರು ಹೋಗ್ತಾರೆ ಅನ್ನುವಂಥ ಒಂದು ಕ್ಯೂರಿಯಾಸಿಟಿ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಒಂದು ಭಯದ ವಾತಾವರಣ. ಸದ್ಯ ಇವತ್ತು ಟಾಸ್ಕ್ನಲ್ಲಿ ನಡೆದಂತಹ ಘಟನೆ, ಗಿಲ್ಲಿ ಬರ್ತಾ ಬರ್ತಾ 2 ದಿನಗಳಿಂದ ಫೇವರಿಸಮ್ ಮಾಡ್ತಿರೋದು ಬಹಳ ಸಖತ್ತಾಗಿ ಗೊತ್ತಾಗ್ತಾ ಇದೆ. ಆದರೆ ಯಾವುದೋ ಕಾರಣಕ್ಕೋಸ್ಕರ ಗಿಲ್ಲಿ ಈ ರೀತಿ ಮಾಡ್ತಿದ್ದಾರೆ ಅಂದರೆ ನಿಜಕ್ಕೂ ಸತ್ಯದ ಪರ ಯಾರು ನಿಲ್ಲಬೇಕು? ಸತ್ಯ ಎಲ್ಲೂ ಹೋಗುತ್ತೆ? ಯಾರೇ ವ್ಯಕ್ತಿ ಆದರೂ ಕೂಡ ಸತ್ಯದ ಪರ ನಿಲ್ಲಬೇಕಾದ್ದು ಅದು ನಿಜವಾದ ಗುಣ. ಸದ್ಯ ಗಿಲ್ಲಿ ಕಾವ್ಯಗೋಸ್ಕರ ಇಲ್ಲಿ ಟಾಸ್ಕ್ ವೇಳೆ ಒಂದು ಬಕೆಟ್ನಲ್ಲಿ ನೀರನ್ನು ತುಂಬಿಸುವಂತಹ ಒಂದು ಟಾಸ್ಕ್ನಲ್ಲಿ ಕಾವ್ಯ ಮತ್ತು ಸ್ಪಂದನ ನಡುವಿನ ಈ ಒಂದು ದೊಡ್ಡ ಟಾಸ್ಕ್ನಲ್ಲಿ ಬಹಳ ಮೋಸ ನಡೀತು. ಒಂದು ಸ್ಪಂದನಗೆ ಅನ್ಯಾಯ ಆಯಿತು ಗಿಲ್ಲಿ ಕಡೆಯಿಂದ. ಸದ್ಯ ಕಾವ್ಯ ಮತ್ತು ಸ್ಪಂದನ ಇಬ್ಬರ ನಡುವೆ ಈ ಒಂದು ಉಸ್ತುವಾರಿಯನ್ನು ವಹಿಸಿಕೊಂಡಿದ್ದಂತಹ ಕ್ಯಾಪ್ಟನ್ ಗಿಲ್ಲಿ ಮತ್ತು ಅಶ್ವಿನಿ ಗೌಡ ಇಬ್ಬರ ನಡುವೆ ಇವರಿಬ್ಬರು ಕೂಡ ಜಡ್ಜ್ ಮಾಡಬೇಕಿತ್ತು. ಅಶ್ವಿನಿ ಗೌಡ ಸ್ಪಂದನ ನೀರು ಜಾಸ್ತಿ ಇದೆ ಅಂತ ಹೇಳಿದ್ರೆ ಗಿಲ್ಲಿ ಕಾವ್ಯ ನೀರು ಜಾಸ್ತಿ ಇದೆ ಅಂತಾನೆ ಹೇಳ್ತಾ ಇದ್ದಾರೆ. ಅಸಲಿಗೆ ಇಬ್ಬರ ನಡುವೆ ಯಾರ ಬಕೆಟ್ನಲ್ಲಿ ನೀರು ಜಾಸ್ತಿ ಇದೆ? ನಿಜಕ್ಕೂ ಬಿಗ್ ಬಾಸ್ ಪ್ರೋಮೋ ನೋಡಿದ್ರೆ ವೀಕ್ಷಕರೇ ಗೆಸ್ ಮಾಡಿದ್ದಾರೆ. ಇಲ್ಲೇ ಮೇಲ್ನೋಟಕ್ಕೆ ಕಾಣ್ತಾ ಇರೋದು ಸ್ಪಂದನ ಅವರ ನೀರು ಜಾಸ್ತಿ ಕಾಣ್ತಾ ಇರುವಂಥದ್ದು. ಅಸಲಿಗೆ ಫೇವರಿಸಮ್ಗೋಸ್ಕರ ಗಿಲ್ಲಿ ಕಾವ್ಯ ಪರವಾಗಿ ನಿಂತು ಕಾವ್ಯಗೆ ಸಪೋರ್ಟ್ ಮಾಡೋದು ಹೈಲೈಟ್ ಆಗಿ ಕಾಣ್ತಾ ಇದೆ. ಕಾವ್ಯ ಪರ ನಿಂತು ಗಿಲ್ಲಿ ಇದು ಸ್ಪಂದನೆಗೆ ಅನ್ಯಾಯ ಮಾಡ್ತಿದ್ದಾರೆ. ಇದು ನ್ಯಾಯದ ಪರ ನಿಲ್ಲಬೇಕಾದ ಕ್ಯಾಪ್ಟನ್ ಗಿಲ್ಲಿ ಈ ರೀತಿಯಾಗಿ ಮೋಸದ ಆಟ ಆಡಿ ಇನ್ನಷ್ಟು ಕೆಂಗಣ್ಣಿಗೆ ಫ್ಯಾನ್ಸ್ಗೆ ಗುರಿ ಹಾಕ್ತಾ ಇದ್ದಾರೆ. ನಿಜಕ್ಕೂ ಅಸಲಿಗೆ ಗಿಲ್ಲಿ ಮಾಡಿದ್ದು ತಪ್ಪು ಅಂತ ಅಭಿಮಾನಿಗಳೇ ಪ್ರಶ್ನೆ ಹಾಕ್ತಾ ಇದ್ದಾರೆ, ಕ್ವಶನ್ನಲ್ಲಿ ಕಮೆಂಟ್ ಮಾಡ್ತಾ ಇದ್ದಾರೆ ವೀಕ್ಷಕರೇ. ಸದ್ಯ ಗಿಲ್ಲಿ ಕೂಡ ಈ ರೀತಿ ಮಾಡಿದ್ದು ತಪ್ಪು ಅನ್ನೋದು ಸ್ಪಷ್ಟವಾಗಿ ಕಿಚ್ಚ ಸುದೀಪ್ ಅವರು ಕೂಡ ನೋಡಿದ್ದಾರೆ. ಸೊ ಲೈವ್ ಬಂದು ಕೂಡ ಕಿಚ್ಚ ಸುದೀಪ್ ಅವರು ಗಿಲ್ಲಿಗೆ ವಾರ್ನಿಂಗ್ ಅನ್ನು ಕೊಟ್ಟಿದ್ದಾರೆ. ಇದು ಅಸಲಿಗೆ ನಡೆದಂತಹ ವಿಚಾರ. ಇವತ್ತಿನ ಒಂದು ಟಾಸ್ಕ್ ಎಪಿಸೋಡ್ನಲ್ಲಿ ನಿಮಗೇನಿಸ್ತು, ನಿಮ್ಮ ಅನಿಸಿಕೆಗಳನ್ನು ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ನಮ್ಗೆ ವೀಕ್ಷಕರೇ. Thank you.